ಅಂಕೋಲಿಗರು ವರ್ಷಂಪ್ರತಿ ಪ್ರೀತಿಯಿಂದ ಕಾದು ಆಚರಿಸುವ ಅಚ್ಚುಮೆಚ್ಚಿನ ಹಬ್ಬವೆಂದರೆ ಅದು ಕರಡಿ ಹಬ್ಬ. ಈ ಹಬ್ಬದ ವಿಶೇಷತೆ ಏನು? ಬನ್ನಿ ತಿಳಿಯೋಣ. ಉತ್ತರ ಕನ್ನಡ ಜಿಲ್ಲೆಯ ಹೋಳಿ ಹಬ್ಬದ ಸಮಯದಲ್ಲಿ ಆಚರಿಸಲ್ಪಡುವ ವಿಶೇಷ ಹಬ್ಬವಾಗಿದೆ ಇದು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ, ಕಾರವಾರ, ಕುಮಟಾ ಈ ಭಾಗಗಳಲ್ಲಿ ಹೆಚ್ಚಾಗಿ ಆಚರಿಸುವ ಹಬ್ಬವಾಗಿದ್ದು, ಈ ಆಚರಣೆಯು ಅನಾದಿ ಕಾಲದಿಂದಲೂ ತನ್ನದೇ ಆದ ಆಚಾರ ವಿಚಾರಗಳಿಂದ ಕೂಡಿದ ಸಂಪ್ರದಾಯಗಳನ್ನು ಹೊಂದಿದೆ. ಹೋಳಿ ಹಬ್ಬದ ಮೊದಲನೆಯ ದಿನ ನಡೆಯುವ ಈ ಆಚರಣೆಯು ತನ್ನದೇ ಆದ ವಿಶಿಷ್ಟತೆಯನ್ನ ಹೊಂದಿದ್ದು, ಬಣ್ಣ ಬಣ್ಣದ ಕರಡಿ ವೇಷಧಾರಿಗಳು ಮನೆ ಮನೆಗೆ ತೆರಳಿ ಅವರು ನೀಡುವ ಹಣ ಮತ್ತು ತೆಂಗಿನಕಾಯಿಗಳನ್ನ ತೆಗೆದುಕೊಂಡು ಹೋಗುವ ಪದ್ಧತಿ ರೂಢಿಯಲ್ಲಿದೆ. ಹಾಗೆ ಕರಡಿ ವೇಷಧಾರಿಗಳು ಮನೆಗಳಿಗೆ ಬಂದು ಹೋಗುವುದರಿಂದ ಮನೆಯಲ್ಲಿರುವಂತಹ ರೋಗ ರುಜಿನಗಳು ಮತ್ತು ನಕಾರಾತ್ಮಕ ಶಕ್ತಿ.